Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Prajwal revanna ಅವರ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಇದು. ಇದು ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸುದ್ದಿ. ಎರಡು ಸಾವಿರದ ಎಂಟುನೂರು ವಿಡಿಯೋಗಳು ಆ ಹತ್ತು ಗಂಟೆ ಆ ಆರ್ನೂರು ನಿಮಿಷ, ಆ ಹತ್ತು ಗಂಟೆ ಆ ಆರ್ನೂರು ನಿಮಿಷದಲ್ಲಿ ಏನೇನು ಬಾಯ್ ಬಿಟ್ಟಿದ್ದಾರೆ ಪ್ರಜ್ವಲ್? ಹಾಗಾದ್ರೆ ಫ್ಲೈಟ್ ಇಳಿತಾ ಇದ್ದಂಗೆ ಎಸ್ ಐ ಟಿಗೆ ಲಾಕ್ ಆಗಿದ್ರು prajwal revanna. ಅಲ್ಲಿಂದ ನೇರವಾಗಿ ಸಿ I D ಆಫೀಸ್ಗೆ ಪೊಲೀಸರು ಕರೆ ತರ್ತಾರೆ. ಮಧ್ಯರಾತ್ರಿ ಎರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ವಿಚಾರಣೆಗೊಳಪಡಿಸಲಾಗುತ್ತೆ. ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ವಿಚಾರಣೆ ನಡೆಯುತ್ತೆ. ಮಧ್ಯರಾತ್ರಿ ಎರಡಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಪ್ರಜ್ವಲ್ ಕೇಳ್ಕೊಳ್ತಾರೆ. ಚೇರ್ ಮೇಲೆ ಕುಳಿತು ಒಂದು ಗಂಟೆ ಹತ್ತೊಂಬತ್ತು ನಿಮಿಷ ನಿದ್ದೆಯನ್ನ ಮಾಡ್ತಾರೆ prajwal revanna. ನಂತರ ಪೊಲೀಸರ ಮುಂದೆ ಸುಮ್ಮನೆ ಕುಳಿತುಕೊಳ್ತಾರೆ ಪ್ರಜ್ವಲ್. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಕಾಫಿ ಸಿಗಬಹುದಾ ಅಂತ ಕೇಳ್ತಾರೆ. ಬೆಳಗ್ಗೆ ಆರು ಗಂಟೆ ಸಮಯದಲ್ಲಿ ಕಾಫಿ ಕೊಟ್ಟು ಪ್ರಶ್ನೆಯನ್ನ ಕೇಳೋದಕ್ಕೆ ಆರಂಭ ಮಾಡ್ತಾರೆ ಎಸ್ I T ಅಧಿಕಾರಿಗಳು. ಎರಡು ಸಾವಿರದ ಎಂಟುನೂರು ವಿಡಿಯೋ ಕತೆ, ರೇವಣ್ಣ ಜೈಲು, ಮೊಬೈಲ್ ಕಿಡ್ನಾಪ್ ಬಗ್ಗೆ ಪ್ರಶ್ನೆಗಳ ಸುರಿಮಳೆಗೈತಾರೆ ಎಸ್ I T ಅಧಿಕಾರಿಗಳು. ಗಮನಿಸಬೇಕು, ಎರಡು ಸಾವಿರದ ಎಂಟುನೂರು ವಿಡಿಯೋಗಳ ಕತೆ. ಏನ್ ಪ್ರಜ್ವಲ್ ಸಾಹೇಬ್ರೆ, ಎರಡು ಸಾವಿರದ ಎಂಟುನೂರು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮದೇ ಅಂತ ಹೇಳಿ ಏನ್ ಹೇಳ್ತೀರಿ ಇದರ ಬಗ್ಗೆ ಅಂತ ಪ್ರಶ್ನೆ ಮಾಡ್ತಾರೆ. ಅದಾದ ನಂತರ ನಿಮ್ಮ ತಂದೆ ರೇವಣ್ಣ ಜೈಲಿಗೆ ಹೋಗಿದ್ರು, ಆ ವಿಚಾರ ನಿಮಗೆ ಗೊತ್ತಿದೆಯಾ ಅಂತ ಹೇಳಿ ರೇವಣ್ಣ ಅವರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾರೆ. ಇದರ ಜೊತೆಗೆ ಕಿಡ್ನಾಪ್ ಪ್ರಕರಣದ ಬಗ್ಗೆಯೂ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಜೊತೆಗೆ ಮೊಬೈಲ್, ಅವರ ಮೊಬೈಲ್ ಅನ್ನ ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ ಆ, ಏನು ಎಸ್ ಐ ಟಿ ಅಧಿಕಾರಿಗಳು. ಆದ್ರೆ ಇದು ಹೊಸ ಮೊಬೈಲ್, ಹಳೆ ಮೊಬೈಲ್ ಎಲ್ಲಿದೆ ಅನ್ನೋದರ ಬಗ್ಗೆಯೂ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಆದ್ರೆ ಆ ಹತ್ತು ಗಂಟೆ ಆರ್ನೂರು ನಿಮಿಷದಲ್ಲಿ ಏನನ್ನೂ ಬಾಯಿ ಬಿಟ್ಟಿಲ್ಲ prajwal revanna. ಸತತವಾಗಿ ಪ್ರಶ್ನೆ ಮಾಡಿ ಬಾಯಿ ಬಿಡಿಸುವಂತ ಪ್ರಯತ್ನ ಮಾಡ್ತಾರೆ ಎಸ್ ಐ ಟಿ ಅಧಿಕಾರಿಗಳು. ಆದ್ರೆ ಯಾವುದೇ ಕಾರಣಕ್ಕೂ ತುಟಿ ಪಿಟಿಕ್ ಮಾಡಿಲ್ಲ ಇವರು, ಉತ್ತರವನ್ನ ಕೊಟ್ಟಿಲ್ಲ. ಆದ್ರೆ ಎಲ್ಲದಕ್ಕೂ ದೇವರಿದ್ದಾನೆ, ಕಾರ್ಯಕರ್ತರಿದ್ದಾರೆ ಅಂತ ಮಾತ್ರ ಈ ಸಂದರ್ಭದಲ್ಲಿ ಅವರು ಬಾಯಿ ಬಿಟ್ಟಿರೋದು. ಇನ್ಯಾವ ವಿಚಾರವನ್ನು, ಯಾವ ಪ್ರಶ್ನೆಗೂ ಉತ್ತರ ಕೊಡುವಂತ ಪ್ರಯತ್ನವನ್ನ prajwal revanna ಅವರು ಮಾಡಿಲ್ಲ.